ನಮಸ್ಕಾರ, ಈ ದಿನದ ಪ್ರಮುಖ ಸುದ್ದಿಗಳು. 114 ರಫೇಲ್ ಖರೀದಿಗೆ ಅಸ್ತು. ಭಾರತಕ್ಕೆ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರನ್ ಭೇಟಿಗೂ ಮುನ್ನ ಮಹತ್ವದ ಬೆಳವಣಿಗೆ. 20 ಕೋಟಿ ಅಕ್ರಮ ಆಸ್ತಿ ಪತ್ತೆ. ಲೋಕಾಯುಕ್ತ ದಾಳಿ ವೇಳೆ ಕ್ರೈಸ್ ಎಸ್ಸಿ ಬಳಿ 1.70 ಕೋಟಿ ನಗದು ಹಣ. ರಾಹುಲ್ ವಿರುದ್ಧ ಆಕ್ಷೇಪಾರ್ಹ ಪೋಸ್ಟ್. ಶಾಸಕ ಆರಗ ಜ್ಞಾನೇಂದ್ರ ಆಪ್ತ ಸಹಾಯಕ ರಾಜೇಶ್ ಹಿರೇಮನೆ ಬಂಧನ. ಟೆಂಡರ್ಗೆ ಆಕ್ಷೇಪ ಕುರಿತು ಹೈಕೋರ್ಟ್ ನೋಟಿಸ್. ಬೆಸ್ಕಾಂ ವ್ಯವಸ್ಥಾಪಕರ ಮತ್ತು ತಾಂತ್ರಿಕ ನಿರ್ದೇಶಕರ ವಿರುದ್ಧ ಭ್ರಷ್ಟಾಚಾರ ಆರೋಪ. ಮಕ್ಕಳ ಕ್ಯಾನ್ಸರ್ಗೆ 1882 ಪ್ರಕರಣಗಳ ದೃಢ. ಬೆಂಗಳೂರಿನಲ್ಲಿ ಮಕ್ಕಳ ಕ್ಯಾನ್ಸರ್ ಪ್ರಕರಣವು ಹಿಂದಿನ ವರ್ಷದಲ್ಲೇ ಆಗಿದೆ ಎಂದು ಕಿದ್ವಾಯಿ ಸಂಸ್ಥೆ ತಿಳಿಸಿದೆ. ಕಸಾಪ ಚುನಾವಣೆ ವ್ಯವಸ್ಥೆ ಬದಲಿಸಿ. ವಿವಿಧ ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಾಹಿತಿ ಮರುಳಸಿದ್ದಪ್ಪ ಸರ್ಕಾರಕ್ಕೆ ಆಗ್ರಹ. ಮೆಟ್ರೋ ಡಬಲ್ ಡೆಕ್ಕರ್ ಕಾರಿಡಾರ್ ಯೋಜನೆಗೆ ಕೇಂದ್ರ ಆಕ್ಷೇಪ. ಹೆಬ್ಬಾಳ ಸರ್ಜಾಪುರ ಕೇಂದ್ರ ಮಾರ್ಗ ಯೋಜನೆ ಮರುಪರಿಶೀಲಿಸಲು ಸೂಚನೆ. ಪೀಣ್ಯ ದಾಸರಹಳ್ಳಿಯಲ್ಲಿ ಉದ್ಘಾಟನೆಯಾಗದ ನೀರಿನ ಘಟಕ. ಬಸ್ ನಿಲ್ದಾಣದಲ್ಲಿ ಇನ್ನೂ ಸಿಗದ ನೀರಿನ ಸೌಲಭ್ಯಕ್ಕೆ ಜನಾಕ್ರೋಶ. ಯಾರು ಎಷ್ಟು ದಿನ ಸಿಎಂ ಆಗ್ತಾರೋ ಗೊತ್ತಿಲ್ಲ. ಶಾಸಕರಿಗೆ ಮುಖ್ಯಮಂತ್ರಿಯಿಂದ ವಿದೇಶಿ ಪ್ರವಾಸ ಭಾಗ್ಯ, ವಿಜಯೇಂದ್ರ ಟೀಕೆ. ಶಾಸಕ ಭೈರತಿ ಬಸವರಾಜ್ ಕೊನೆಗೂ ಪೊಲೀಸರ ವಶ. ಬಿಕ್ಲು ಶಿವು ಕೊಲೆಯ ಆಧಾರದಲ್ಲಿ ಭಾಗಿಯಾಗಿದ್ದಾರೆ ಎಂದು ಆರೋಪ. ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರ ಉತ್ತಮ ಬೆಂಬಲ. ಕೇರಳ, ತಮಿಳುನಾಡಿನಲ್ಲಿ ಕಚೇರಿಗೆ ಗೈರು. ಸರ್ಕಾರ ವಿರುದ್ಧ ಕಾರ್ಮಿಕರ ಆಕ್ರೋಶ. ರಾಜ್ಯದ ತೆಂಗು ರೈತರಿಗೆ ಹೆಚ್ಚುವರಿ ಅನುದಾನ ನೀಡಿ. ಕೇಂದ್ರ ಬಜೆಟ್ ಅಧಿವೇಶನದಲ್ಲಿ ದೇವೇಗೌಡರು ಮನವಿ. ಜನವರಿಯಲ್ಲಿ ಹಣ ದುಬಾರ 2.75% ಏರಿಕೆ. ಹಣ ದುಬಾರದ ಅಳೆಯಲು 2024ನ್ನು ಮೂಲ ವರ್ಷ ಆಗಿಸಿಕೊಂಡ ಹೊಸ ಕ್ರಮ. ಸೂರ್ಯಕುಮಾರ್ ಪಡೆಗೆ ಎರಡನೇ ಜಯ. ಹಾರ್ದಿಕ್ ಆಲ್ರೌಂಡರ್ ಆಟ, ಇಶಾನ್ ಅರ್ಧಶತಕ, ಗಮನ ಸೆಳೆದ ಎರಾಸ್ಮಸ್. ಶ್ರೀಲಂಕಾ ಅಬ್ಬರ ಬ್ಯಾಟಿಂಗ್, ಒಮಾನ್ ತತ್ತರ. ಮೆಂಡಿಸ್, ರತ್ನಾಯಕ, ದಸುನ್ ಅರ್ಧಶತಕ.